ಅಡುಗೆ ಮಾಡುವ ಮಹಿಳೆಯರಿಗಾಗಿ ಕೆಲವೊಂದು ಸಲಹೆಗಳು. ಕೆಲವರು ಟೊಮೊಟೊಗಳನ್ನು ಅಡುಗೆಯಲ್ಲಿ ಬಳಸುವಾಗ ಅದರ ಸಿಪ್ಪೆಯನ್ನು ಬಳಸಲು ಇಷ್ಟಪಡುವುದಿಲ್ಲ. ಅಂಥವರು ಟೊಮೊಟೊ ಹಣ್ಣನ್ನು ಕುದಿಯುವ ನೀರಿನಲ್ಲಿ 5 ನಿಮಿಷ ಇಟ್ಟು ತೆಗೆದರೆ ಬೇಗನೆ ಸಿಪ್ಪೆಯನ್ನು ತೆಗೆಯಬಹುದು. ಬೇಸಿಗೆಯಲ್ಲಿ ನಿಂಬೆಹಣ್ಣಿನ ಶರಬತ್ ಮಾಡುವಾಗ ಅದಕ್ಕೆ ಸ್ವಲ್ಪ ಪುದೀನ ಸೊಪ್ಪು ಹಾಕಿ ಶರಬತ್ ಮಾಡಿದರೆ ತುಂಬಾ ರುಚಿಕರವಾಗಿರುತ್ತದೆ. ಗೊಜ್ಜು ಮಾಡುವಾಗ ಕೊನೆಯದಾಗಿ ಸ್ವಲ್ಪ ಅರಿಶಿನ ಮತ್ತು ಮೆಣಸಿನ ಪುಡಿ ಹಾಕಿ ಬಿಸಿ ಮಾಡಿ ಇಟ್ಟರೆ ತುಂಬಾ ರುಚಿಕರವಾಗಿರುತ್ತದೆ. ತೆಂಗಿನಕಾಯಿ ಚಟ್ನಿ ಮಾಡುವಾಗ ಅದಕ್ಕೆ ಹಾಕುವ ಪದಾರ್ಥದ ಜೊತೆಗೆ ಸ್ವಲ್ಪ ಧನಿಯಾ ಸೇರಿಸಿದರೆ ರುಚಿ ಮತ್ತಷ್ಟು ಹೆಚ್ಚಾಗುತ್ತದೆ. ಅಕ್ಕಿಯಿಂದ ಇಡ್ಲಿ ತರಿಯನ್ನು ಒಡೆಸುವಾಗ ಅದಕ್ಕೆ ಸ್ವಲ್ಪ ಕಡಲೆಕಾಯಿ ಬೀಜ ಸೇರಿಸಿ ಒಡೆಸಿ, ಇಡ್ಲಿಯ ರುಚಿ ಮತ್ತಷ್ಟು ಹೆಚ್ಚಾಗುವುದು. ಪಾಯಸ ಮತ್ತು ಉಪ್ಪಿಟ್ಟಿನಂತಹ ತಿಂಡಿಗಳಿಗೆ ಬಳಸುವ ಶಾವಿಗೆಯು ಹೆಚ್ಚು ಕಾಲ ಬರಬೇಕು ಎಂದರೆ ಅದನ್ನು ಕೆಂಪಗೆ ಹುರಿದು ಗಾಳಿಯಾಡದ ಡಬ್ಬಿಯಲ್ಲಿ ಹಾಕಿ ಇಡಿ. ಬೇಲದ ಹಣ್ಣು ಜ್ಞಾಪಕ ಶಕ್ತಿಯನ್ನು ವೃದ್ಧಿಸುತ್ತದೆ ಮತ್ತು ಪಿತ್ತ ಸಂಬಂಧಿ ರೋಗಗಳನ್ನು ಸಹ ಗುಣಪಡಿಸುತ್ತದೆ. ಸಾರಿನಲ್ಲಿ ಖಾರ ಹೆಚ್ಚಾಗಿದ್ದರೆ ಅದಕ್ಕೆ ಸ್ವಲ್ಪ ನಿಂಬೆ ರಸ ಮತ್ತು ಉಪ್ಪು ಸೇರಿಸಿ ಸರಿಪಡಿಸಬೇಕು. ತೇವವಿರುವ ಫಿಲ್ಟರ್ ಅಲ್ಲಿ ಕಾಫಿ ಪುಡಿಯನ್ನು ಹಾಕಿದರೆ ಡಿಕಾಕ್ಷನ್ ಸರಿಯಾಗಿ ಇಳಿಯುವುದಿಲ್ಲ. ಅದಕ್ಕಾಗಿ ಸ್ವಲ್ಪ ಫಿಲ್ಟರ್ ಬಿಸಿ ಮಾಡಿ ನಂತರ ಕಾಫಿ ಪುಡಿಯನ್ನು ಹಾಕಿದರೆ ಡಿಕಾಕ್ಷನ್ ಸರಿಯಾಗಿ ಇಳಿಯುತ್ತದೆ. ತರಕಾರಿಯನ್ನು ತುಂಡರಿಸುವ ಮೊದಲು ಬಿಸಿ ನೀರಿನಲ್ಲಿ ತೊಳೆದರೆ ಬೇಗನೆ ತುಂಡರಿಸಬಹುದು. ತರಕಾರಿಯನ್ನು ಶೇಖರಿಸುವ ಮೊದಲು ಉಪ್ಪು ಮತ್ತು ಬಿಸಿ ನೀರಿನಲ್ಲಿ ತೊಳೆದರೆ ಅದರಲ್ಲಿರುವಂತಹ ಬ್ಯಾಕ್ಟೀರಿಯಾವನ್ನು ಮತ್ತು ಸಿಂಪಡಿಸಿದ ಔಷಧವನ್ನು ಸ್ವಚ್ಛಗೊಳಿಸಬಹುದು. ಬೆಂಡೆಕಾಯಿ ಮತ್ತು ಹುರುಳಿಕಾಯಿಯನ್ನು ಬಾಡದಂತೆ ಇಡಬೇಕು ಎಂದರೆ ಅದರ ತೊಟ್ಟು ಕಿತ್ತು ಇಡಬೇಕು. ಉಪ್ಪಿಟ್ಟು ಮತ್ತು ಇತರ ತಿಂಡಿಗಳಿಗೆ ಬಳಸುವ ಮೆಣಸಿನಕಾಯಿಯನ್ನು ಉದ್ದುದ್ದ ಜಿಗಳಿ ಹಾಕಿದರೆ ಹೆಚ್ಚು ಖಾರವಾಗುವುದಿಲ್ಲ. ಅರಿಶಿನ ಕೊಂಬು ಮತ್ತು ಬೆಳ್ಳುಳ್ಳಿಯನ್ನು ಒಟ್ಟಿಗೆ ಇಡಬಾರದು. ಹಾಗೆ ಇಟ್ಟರೆ ಬೆಳ್ಳುಳ್ಳಿ ಬೇಗ ಒಣಗುತ್ತದೆ. ಹಸಿ ಮೆಣಸಿನಕಾಯಿ ಹಣ್ಣಾಗದಿರಲು ಒಂದು ಬಾಟಲಲ್ಲಿ ಹಸಿಯಾದ ಮೆಣಸಿನಕಾಯಿಗಳೊಂದಿಗೆ ಅರಿಶಿನ ಪುಡಿಯನ್ನು ಒಂದು ಚಮಚದಷ್ಟು ಹಾಕಿ ಮುಚ್ಚಿಡಿ. ಹಸಿ ಮೆಣಸಿನಕಾಯಿ ಹಣ್ಣಾಗುವುದೇ ಇಲ್ಲ. ಇನ್ನು ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ, ಲೈಕ್ ಮಾಡಿ. Thank you for watching.